ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದಾನಿಯೇಲನ ಪುಸ್ತಕ, ದಾನಿಯೇಲನ ಗ್ರಂಥ 9ನೇ ಅಧ್ಯಾಯ 22, 23ನೇ ವಾಕ್ಯ. Daniel chapter 9 verse 21 onwards. ಪ್ರಾರ್ಥಿಸುವಾಗಲೇ ಮೊದಲು ನನ್ನ ಕನಸಿನಲ್ಲಿ ಕಂಡ ಗಬ್ರಿಯೇಲನೆಂಬ ಪುರುಷನು ಸುರುಸುರಾಗಿ ಹಾರಿ ಬಂದು ಸಂಧ್ಯಾ ನೈವೇದ್ಯ ಸಮಯದಲ್ಲಿ ನನ್ನನ್ನು ಸೇರಿ ನನ್ನೊಂದಿಗೆ ಹೀಗೆ ಮಾತಾಡಿ ಉಪದೇಶಿಸಿದನು. ದಾನಿಯೇಲನೇ, ನಿನಗೆ ಜ್ಞಾನಬೋಧ ಮಾಡುವುದಕ್ಕೆ ಈಗ ಬಂದೆನು. ನಿನ್ನ ವಿಜ್ಞಾಪನೆಯ ಆರಂಭದಲ್ಲಿಯೇ ದೇವರ ಅಪ್ಪಣೆ ಆಯಿತು, ಅದನ್ನು ನಿನಗೆ ತಿಳಿಸಲು ಇಲ್ಲಿಗೆ ಬಂದಿದ್ದೇನೆ. ನೀನು ದೇವರಿಗೆ ಅತಿಪ್ರಿಯ. ನೋಡಿ, ಇಲ್ಲಿ ಈ 20ರಿಂದಲೇ ನಾವು ಓದಿ ನೋಡುವಾಗ ನಮಗೆ ಗೊತ್ತಾಗುತ್ತದೆ ಯಾವ ರೀತಿಯಾಗಿ ದಾನಿಯೇಲನು ಬಾಯ್ಬಿಟ್ಟು ದೇವರೆದುರಿಗೆ ನಿಂತುಕೊಂಡು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಆತನ ಪ್ರಾರ್ಥನೆಯನ್ನು ದೇವರು ಉತ್ತರವಾಗಿ ಒಂದು ದೂತನನ್ನು ಕಳುಹಿಸಿ ಅವನಿಗೆ ಹೇಳುವ ಕಾರ್ಯ ಏನು? ದೇವರು ದೂತರನ್ನು ಕಳುಹಿಸಿ ಅಥವಾ ದೇವರ ವಾಕ್ಯ ದಾನಿಯೇಲನಿಗೆ ಒದಗಿಸಲ್ಪಡುತ್ತಾ ಇದೆ. ದೇವರ ಮಾತುಗಳು ಬರುತ್ತಾ ಇದೆ. ದೇವರ ಧ್ವನಿಯನ್ನು ದಾನಿಯೇಲನು ಕೇಳುತ್ತಾ ಇದ್ದಾನೆ. ಆ ಧ್ವನಿಯಲ್ಲಿ ಅಥವಾ ಆ ದೇವದೂತನು ಏನು ಹೇಳಿದನೆಂಬುದಾಗಿ ನೋಡುವಾಗ, ದಾನಿಯೇಲನೇ, ನಿನ್ನ ಪ್ರಾರ್ಥನೆಯನ್ನು ನೀನು ಆರಂಭ ಮಾಡಿದಾಗಲೇ, when you began to pray, hallelujah, ನೀನು ಪ್ರಾರಂಭ ಮಾಡಿದಾಗಲೇ ನಿನ್ನ ಪ್ರಾರ್ಥನೆಯನ್ನು ದೇವರು ಕೇಳಿದ್ದಾರೆ. ಒಂದು ವಿಷಯಕ್ಕಾಗಿ ನೀನು ದುಃಖಪಟ್ಟು ಪಶ್ಚಾತ್ತಾಪಪಟ್ಟು ನೀನು ಪ್ರಾರ್ಥನೆಯನ್ನು ಶುರು ಮಾಡಿದಿ. ಒಂದು 10 ದಿನ ಫಾಸ್ಟಿಂಗ್ ಅಥವಾ ಒಂದು 20 ದಿನ, ಒಂದು 21 ದಿನ, ಒಂದು 40 ದಿನ ಅಥವಾ 3 ದಿನ, 7 ದಿನ ಎಂಬುದಾಗಿ ನಿಯಮಿತವಾಗಿ ಒಂದು ಉಪವಾಸದ ಪ್ರಾರ್ಥನೆಯನ್ನು ನಾವು ಶುರು ಮಾಡುತ್ತೇವೆ ಒಂದು ವಿಚಾರಕ್ಕಾಗಿ. ಅದನ್ನು ಆರಂಭದಲ್ಲಿಯೇ ದೇವರು ಕೇಳುವ ದೇವರಾಗಿರುತ್ತಾರೆ. ಆದರೆ ಅದರ ಉತ್ತರ ನಮಗೆ ತಿಳಿಯದೆ, ಉತ್ತರ ನಮ್ಮ ಕೈಗೆ ಬಾರದೆ ನಾವು ಅನೇಕ ಸಾರಿ ಸೋತು ಹೋಗಬಹುದು ಅಥವಾ ನಮ್ಮ ಮನಸ್ಸಿನಲ್ಲಿ ಗಲಿಬಿಲಿಯು ಸಂದೇಹವು ಹುಟ್ಟಬಹುದು. ಆದರೆ ನೋಡಿ, ದೇವರಿವತ್ತು ನಮ್ಮನ್ನು ನೋಡಿ ಹೇಳುವ ಕಾರ್ಯ ಏನು ಗೊತ್ತಾ? ನಮ್ಮ ಪ್ರಾರ್ಥನೆಯನ್ನು ಶುರು ಮಾಡುವಾಗಲೇ ದೇವರು ಅದನ್ನು ಕೇಳುತ್ತಾರೆ. ಹಲ್ಲೆಲೂಯಾ. ಕೇಳುತ್ತಲೇ ಇರುತ್ತಾರೆ. ಅವರೆಂದಿಗೂ ನಮ್ಮನ್ನು ಕೈ ಬಿಡುವ ದೇವರಲ್ಲ. ಹಲ್ಲೆಲೂಯಾ. ಕೇಳುವವರು ಉತ್ತರ ಕೊಡುತ್ತಾರೆ, ಉತ್ತರವನ್ನು ಕಳುಹಿಸುತ್ತಾರೆ. ಅಲ್ಲಿ ಅಲ್ಲಿ ಯಾವ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡುತ್ತೇವೋ ಆ ವಿಷಯಗಳನ್ನು ದೇವರು ಸರಿ ಮಾಡಲು ಶುರು ಮಾಡುತ್ತಾರೆ. He will work on it.
ಅವರು ಎದ್ದು ಕಾರ್ಯ ಮಾಡಲು ಶುರು ಮಾಡುತ್ತಾರೆ. ಹಾಲೆಲೂಯ್ಯ. ದೇವರು ದಾನಿಯೇಲನ ಬಗ್ಗೆ ಹೇಳುತ್ತಾ ಇದ್ದಾರೆ, ನೀನು ಚಿಂತೆ ಮಾಡಬೇಡ, ನಿನ್ನ ಪ್ರಾರ್ಥನೆಯು ಕೇಳಲ್ಪಟ್ಟಿದೆ, ಆರಂಭದಲ್ಲಿಯೇ ಕೇಳಲ್ಪಟ್ಟಿದೆ. ಈಗ ನಾನು ಕಳುಹಿಸಲ್ಪಟ್ಟು ನೀನು ಏನು ಮಾಡಬೇಕೆಂಬುದಾಗಿ ನಿನಗೆ ತಿಳಿಸುವುದಕ್ಕಾಗಿ, ಜ್ಞಾನಬೋಧ ಕೊಡುವುದಕ್ಕಾಗಿ ಬಂದಿದ್ದೇನೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಆದ ಕಾರಣ ನಮ್ಮ ಪ್ರಾರ್ಥನೆಯನ್ನು ನಾವು ನಿಲ್ಲಿಸಬಾರದು. ಎಲ್ಲಿ ನಮ್ಮ ಪ್ರಾರ್ಥನೆ ಕೇಳಿಸಲಿಲ್ಲವೋ, ದೇವರು ಕೇಳಲಿಲ್ಲವೋ, ನಮ್ಮ ಪಾಪಿಯೋ ನಾವು ಎಂಬುದಾಗಿ ಅಂದುಕೊಳ್ಳಬಾರದು. ದೇವರು ಹೇಳಿ, ಇವನು ಪಶ್ಚಾತ್ತಾಪದಿಂದಲೇ ಪ್ರಾರ್ಥನೆ, ತಾನು, ತನ್ನ ಜನರು, ತನ್ನ ಪಟ್ಟಣ, ತನ್ನ ದೇಶ, ತನ್ನವರಿಗಾಗಿ ಪಶ್ಚಾತ್ತಾಪಪಟ್ಟು ಪಾಪದ ಅರಿಕೆ ಮಾಡಿ, ನೋಡಿ, ಪಾಪದ ಅರಿಕೆ ಮಾಡಿ ಪ್ರಾರ್ಥನೆ ಮಾಡುವಾಗಲೇ ದೇವರು ನಮ್ಮ ಪ್ರಾರ್ಥನೆಗೆ ಓಗೊಟ್ಟು ಬಿಡುತ್ತಾನೆ. ಹಾಲೆಲೂಯ್ಯ. ನೀನು ಅತಿ ಪ್ರಿಯನೆಂಬುದಾಗಿ ದಾನಿಯೇಲನಿಗೆ ಬರುತ್ತಾ ಇದೆ. ಅವನು ಪಶ್ಚಾತ್ತಾಪ, ತಾನು ಪಾಪಿ ಎಂಬುದಾಗಿ, ಹಾಲೆಲೂಯ್ಯ, ತನ್ನ ಜನರ ಪಾಪದ ನಿಮಿತ್ತವಾಗಿ ತಾನು ಪಶ್ಚಾತ್ತಾಪದಿಂದಲೂ ಪಾಪ ಕ್ಷಮೆ ಕೇಳುತ್ತಾ ಗಮನಿಸಿರಿ, ತಾನು ಪಾಪ ಕ್ಷಮೆ ಕೇಳುತ್ತಾ ಇದ್ದಾನೆ, ಪಾಪಿ ಎಂಬುದಾಗಿ ಒಪ್ಪಿಕೊಳ್ಳುತ್ತಾ ಇದ್ದಾನೆ. ಆದರೆ ದೇವರು ಹೇಳುತ್ತಾ ಇದ್ದಾರೆ, ದಾನಿಯೇಲನೇ, ನೀನು ಅತಿ ಪ್ರಿಯನು, you are my beloved. Hallelujah. ಇವತ್ತು ಪಶ್ಚಾತ್ತಾಪ ಪಟ್ಟು ಪಾಪಗಳಿಗಾಗಿ, ನಮ್ಮ ಪಾಪ ಮಾತ್ರ ಅಲ್ಲ, ಇತರರ, ನಮ್ಮವರ ಪಾಪಗಳಿಗಾಗಿ ನಾವು ಪಶ್ಚಾತ್ತಾಪದಿಂದ ಸುರಿಸಿ ಕಣ್ಣೀರಿನಿಂದ ನಾವು ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮನ್ನು ಅತೀ ಪ್ರಿಯರಾಗಿ ನೋಡುತ್ತಾರೆ. ಹಾಲೆಲೂಯ್ಯ. ಮಾತ್ರವಲ್ಲದೆ ನಮ್ಮ ಪ್ರಾರ್ಥನೆಯನ್ನು ಆರಂಭದಲ್ಲಿಯೇ ಕೇಳಿಸುತ್ತಾರೆ, ಆರಂಭದಲ್ಲಿಯೇ ಉತ್ತರ ಕೊಡುತ್ತಾರೆ. ಹಾಲೆಲೂಯ್ಯ. ಪಾಪವನ್ನು ಒಳಗಡೆ ಇಟ್ಟುಕೊಂಡು ಮುಚ್ಚಿ ಮರೆ ಮಾಡಿ ನಾವು ಎಷ್ಟು ದಿನಗಳಾದರೂ, ಎಷ್ಟು ವಾರಗಳಾದರೂ, ಎಷ್ಟು ದೊಡ್ಡ ಪ್ರಾರ್ಥನೆ ಉಪವಾಸ ಮಾಡಿದರೂ ಕೂಡ ಆ ಪಾಪ ಇರುವಾಗ ನಮ್ಮ ಪ್ರಾರ್ಥನೆಗೆ ಅಡ್ಡಿಯಾಗುತ್ತದೆ. ಕಣ್ಣು ಮುಚ್ಚಿ ದೇವರ ಮುಂದೆ ನಾವು ಒಪ್ಪಿಸಿಕೊಡೋಣ. ಹಾಲೆಲೂಯ್ಯ. ಇಡೀ ಅಧ್ಯಾಯದಲ್ಲಿ ನಾವು ತಿಳಿದುಕೊಳ್ಳುವ ಕಾರ್ಯ, ದಾನಿಯೇಲನು ಪ್ರಾರ್ಥನೆ ಮಾಡಲು ಶುರು ಮಾಡಿದನು. ಒಂದು ವಿಷಯವನ್ನು ಅವನು, ಒಂದು ಸಮಾಚಾರವನ್ನು ಅವನು ಕೇಳಿದನು, ಪುಸ್ತಕದಿಂದ ತಿಳಿದುಕೊಂಡನು. ಕಾಲಗಳು ನೆರವೇರುತ್ತಾ ಇದೆ, ಸಮೀಪಿಸುತ್ತಾ ಇದೆ ಎಂಬುದಾಗಿ ತಿಳಿದುಕೊಂಡನು. ಆತನ ತಿಳುವಳಿಕೆ ಎಂದ ಬಿಡಲಿಲ್ಲ. He didn't be satisfied that he knew something. ಒಂದು ಪ್ರವಾದನೆ ಅಥವಾ ಒಂದು ಕನಸು, ಒಂದು ದರ್ಶನ ಅವನಿಗೆ ಸಿಕ್ಕಿತ್ತು, ಒಂದು ಮಾಹಿತಿ ಸಿಕ್ಕಿತ್ತು ಎಂಬುದಾಗಿ ಅವನು ಹೆಮ್ಮೆಯಿಂದ ಇರದೆ, he went on fasting and praying. ದೇವರನ್ನು ವಿಚಾರಿಸಲು ಪ್ರಾರಂಭ ಮಾಡಿದನು, ದುಃಖ ಪಡಲು, ಪಶ್ಚಾತ್ತಾಪ ಪಡಲು. ಇದೇ ರೀತಿಯಾಗಿ ನಮ್ಮ ಜೀವನ, ನಮ್ಮ ಪ್ರಾರ್ಥನೆಯ ಜೀವಿತ ಬದಲಾಗಲಿ. ಹಾಲೆಲೂಯ್ಯ. ನಾವು ಕಣ್ಣು ಮುಚ್ಚಿ, ಬಾಯಿ ಮುಚ್ಚಿ, ಕೈ ಕಟ್ಟಿ ಕುಳಿತುಕೊಳ್ಳಲು ಇದು ಸಮಯವಲ್ಲ. ಹಾಲೆಲೂಯ್ಯ. ಪಶ್ಚಾತ್ತಾಪದಿಂದಲೂ ಎದುರುನೋಡುವಿಕೆಯಿಂದಲೂ ಮನವರಿಕೆ, ಪಾಪದ ಅರಿಕೆಯಿಂದಲೂ ನಾವು ಪ್ರಾರ್ಥನೆ ಮಾಡಲು ಶುರು ಮಾಡುವಾಗ, ದೇವರನ್ನ ಹುಡುಕುವಾಗ, ಹಾಲೆಲೂಯ, ಅವರು ಸಿಕ್ಕೇ ಸಿಕ್ಕುವರು ನಮಗೆ. When we seek God, we will find him. Hallelujah. ದೇವರೇ, ಅಂಥ ಭಾಗ್ಯ ನಮಗೆ ಕೊಡು, ಅಂಥ ಪ್ರಾರ್ಥನೆ ನಮಗೆ ಕೊಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ. ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮ ಪ್ರಾರ್ಥನೆಯನ್ನು ಆರಂಭದಿಂದ ಅಂತ್ಯದ ತನಕ ಕೇಳುವ ದೇವರು, ಸಹನೆಯಿಂದ ಕೇಳುವ ದೇವರು. ಹಾಲೆಲೂಯ. ಕೋಪ ಪಡದೆ ಕೇಳುವ ದೇವರು, ಗಮನಿಸಿ ಕೇಳುವ ದೇವರು. ಆದ ಕಾರಣ ನಮ್ಮ ಪ್ರಾರ್ಥನೆಯಲ್ಲಿ ಪಶ್ಚಾತ್ತಾಪ, ಪಾಪದ ಅರಿಕೆ, ತಗ್ಗಿಸಿಕೊಳ್ಳುವುದು, ಹಲ್ಲೆಲೂಯ, ಆತ್ಮಭಾರದಿಂದ ಮಾಡುವ ಪ್ರಾರ್ಥನೆ, ಇವೆಲ್ಲವನ್ನ ತಂದುಕೊಳ್ಳೋಣ. ಬಿಡುಗಡೆಯನ್ನು ನೋಡೋಣ, ಆಶೀರ್ವಾದವನ್ನು ನೋಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.